ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಹಿಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಮೌಲ್ಯಾಂಕನ ಹಿಂದಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ, ಅದರ ಉತ್ತರವನ್ನು ಸಹ ಕಂಪ್ಲೀಟ್ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿರೋದ್ರಿಂದ ಈ ವಿಡಿಯೋ ನಿಮಗೆ ತುಂಬ ಈಸಿ ಆಗುತ್ತೆ. ಯಾಕೆಂದರೆ ಒಂದು ಪ್ಯಾಟ್ರನ್ ಗೊತ್ತಾಗಿದೆ, ನಾಳೆ ಎಕ್ಸಾಮ್ಗೆ ಯಾವೆಲ್ಲ ರೀತಿಯ ಪ್ರಶ್ನೆಗಳು ಬರ್ಬೋದು ಅನ್ನೋ ಒಂದು ಐಡಿಯಾ ಸಿಕ್ಕಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಫಸ್ಟ್ ಮೇನ್, निम्नलिखित बहुविकल्पीय प्रश्नों के चार चार उत्तर दिए गए हैं, उनमें से सही उत्तर चुनकर संकेताक्षर के साथ लिखिए. ಸೊ ನೀವು ಕೊಟ್ಟಿರೋ ನಾಲ್ಕು ಆಪ್ಷನ್ಸ್ಗಳಲ್ಲಿ ಸರಿಯಾದ ಆಪ್ಷನನ್ನು ಅದರ ಸಂಕೇತಾಕ್ಷರದ ಜೊತೆ ಬರೀಬೇಕು. ನಾನಿಲ್ಲಿ ನಿಮಗೆ ಆಪ್ಷನ್ಸನ್ನು ಕೊಟ್ಟಿಲ್ಲ, ಡೈರೆಕ್ಟ್ ಆನ್ಸರನ್ನು ಕೊಟ್ಟಿದ್ದೀನಿ. ನಿಮಗಾಗೆ ಒಂದು ಐಡಿಯಾ ಸಿಗುತ್ತೆ ಯಾವ ಪ್ರಶ್ನೆಗೆ ಯಾವ ಆನ್ಸರ್ಸ್ ಬರ್ತವೆ. ಅಲ್ಲಿ ಕೇಳಿರೋದು ಗ್ರಾಮರ್ ಪಾರ್ಟ್, ಇನ್ನು ಉಳಿದಿದ್ದೆಲ್ಲ ನಾನು ಕ್ವಶನ್ ವಿತ್ ಆನ್ಸರ್ ಡೈರೆಕ್ಟಾಗಿ ಕೊಟ್ಟಿದ್ದೀನಿ. ಸೊ ಹಾಗಾಗಿ ನಿಮಗೆ ಇದು ಯೂಸ್ ಆಗುತ್ತೆ. ಫಸ್ಟ್ ಕ್ವಶನ್, ಫೂಲ್ ಕೆ ಪಾಸ್ ಮೌಸಿ ಬೈಟಿ ತಿ, is pass ಕಾ ಪರ್ಯಾವಾಚಿ ಶಬ್ದ. ಸೊ ಪಾಸ್ ಅನ್ನೋದ್ರ ಪರ್ಯಾವಾಚಿ ಶಬ್ದ ಸಮೀಪ ಆಗುತ್ತೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಇ ಸಮೀಪ is the right answer. ಕವಿ ಕವಯತ್ರಿ, ಲೇಖಕ್ ಲೇಖಿಕಾ. ನಿಮ್ನ ವಾಕ್ಯೋಮೆ ಬಹುವಚನ ರೂಪ, ಕೊಟ್ಟಿರೋದ್ರಲ್ಲಿ ಬಹುವಚನ ರೂಪ ಯಾವುದು? ಹಮ್ ಹಿ ಜಾಯೇಗೆ, ಹಮ್ ಹಿ ಜಾಯೇಗೆ ಅನ್ನೋದು ಬಹುವಚನ ರೂಪ ಆಗುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಅಪ್ನಾ ದುಃಖ ಬಿ ಏಕ್ ಹೈ ಸಾಥಿ ಅಪ್ನಾ ಬಿ ಏಕ್, रिक्त स्थान से प्रयुक्त होने वाला दुख का ವಿಲೋಮ್ ಶಬ್ದ. ಸೊ ದುಃಖ ವಿಲೋಮ್ ಶಬ್ದ ಸುಖ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಇ ಕರೆಕ್ಟ್ ಆದಂತಹ ಉತ್ತರ. ನೆಕ್ಸ್ಟ್, ವಿದ್ಯಾಲಯ ಸಂಧಿ ಶಬ್ದ ಕಾ ಸಹಿ ವಿಗ್ರಹ ರೂಪ. ಸೊ ವಿದ್ಯಾಲಯ ಸಂಧಿಯ ಒಂದು ಸರಿಯಾದ ವಿಗ್ರಹ ರೂಪ ವಿದ್ಯಾ ಪ್ಲಸ್ ಆಲಯ. ಹಾಗಾಗಿ ಆಪ್ಷನ್ ಆ is the right answer. Next ಆರನೆಯ ಪ್ರಶ್ನೆ, ಆಪ್ಕಾ ಶುಭ್ ನಾಮ್ ಕ್ಯಾ ಹೈ, ವಾಕ್ಯ ಉಪೇಕ್ಷಿತ್ ವಿರಾಮ್ ಚಿಹ್ನೆ. ಸೊ ಅಲ್ಲಿ ಬಳಸುವಂತಹ ಚಿಹ್ನೆ ಯಾವುದು? ಆಪ್ಕಾ ಶುಭ್ ನಾಮ್ ಕ್ಯಾ ಹೈ ಪ್ರಶ್ನೆ ಕೇಳ್ತಾ ಇದ್ರೆ, ಹಾಗಾಗಿ ಅಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ನೀವು ಬಳಸಬೇಕಾಗತ್ತೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಗಯಾಬ್ ಹೋನಾ ಅರ್ಥ ಸೆ ಸಂಬಂಧಿತ್ ಮುಹಾವರ್. ಸೊ ಗಯಾಬ್ ಹೋನಾ ಅದರ ಮುಹಾವರೆ ಯಾವುದಪ್ಪ ಅಂದರೆ ನೌದೋ ಗ್ಯಾರಹ ಓನಾ ಹೈ. ಉಚಿತ್ ಕಾರಕ್ ಚಿಹ್ನೆ ಮೇ ವಾಕ್ಯ ಪೂರ್ಣ ಕೀಜಿಯೆ. ಸೊ ಒಂದು ಉಚಿತವಾದ ಕಾರಕವನ್ನು ಬಳಸಿ ಆ ಒಂದು ವಾಕ್ಯವನ್ನು ಪೂರ್ತಿ ಮಾಡಬೇಕು. ಕರ್ನಾಟಕ ಡ್ಯಾಶ್ ರಾಜಧಾನಿ ಬೆಂಗಳೂರು ಹೈ, ಕರ್ನಾಟಕ ಕಿ ರಾಜಧಾನಿ, ಹಾಗಾಗಿ ಕಿ ಅನ್ನ ಅಲ್ಲಿ ನೀವು ಬಳಸಬೇಕಾಗತ್ತೆ. ಸೊ ಇದಿಷ್ಟು ನಿಮಗೆ ಎಂ ಸಿ ಕ್ಯೂ ಕ್ವಶನ್ಸ್ ಆಗಿರುತ್ತೆ ಮಕ್ಕಳ. ನೆಕ್ಸ್ಟ್ ಮೇನ್, ಪ್ರಥಮ್ ದೋ ಶಬ್ದ ಸೆ ಸಂಬಂಧಿತ ಅನುರೂಪತಾ ಕೆ ಅನುರೂಪ್ ತೀಸರೆ ಶಬ್ದ ಸೆ ಸಂಬಂಧಿತ ಅನುರೂಪ್ ಶಬ್ದ ಲಿಖಿಯೆ. ಮೊದಲೆರಡೂ ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಅರ್ಥವನ್ನು ಬರಿಬೇಕಾಗತ್ತೆ.
ಮೌಸಿ ಭೀಷ್ಮ ಸಹಾನಿ, ಗುಲಾಬ್ ಸಿಂಹ ಸುಭದ್ರ ಕುಮಾರಿ ಚೌಹಾನ್. ಬಸ್ ದೋ ರೂಪಾಯಿ ಮೇ ಕಾಕಾ ನಾರಿಯಾಲ್ ವಾಲಾ ಕೇವಲ್ ಪಚಾಸ್ ಪೈಸೆ ನವಾಲ. ವಾಯು ಊರ್ಜ ಹವಾ, ಸೂರ್ಯ ಊರ್ಜ ಸೂರ್ಯ. ದೋ ಪಾಹಿಯೆ ಸೈಕಲ್, ತೀನ್ ಪಾಹಿಯೆ ರಿಕ್ಷಾ. ಸೊ ಇದಿಷ್ಟು ನಿಮಗೆ ಅನುರೂಪದಿಂದ ಈಸಿಯಾಗಿ ಬರಿಬೋದು ಮಕ್ಕಳ. ನೆಕ್ಸ್ಟ್ ಥರ್ಡ್ ಮೇನ್, ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ಏಕೇಕ್ ವಾಕ್ಯ ಮೇ ಲಿಖಿಯೇ. ಇಲ್ಲಿ ನಾಲ್ಕು ಪ್ರಶ್ನೆಗಳಿರ್ತವೆ. ಹದಿಮೂರನೇ ಪ್ರಶ್ನೆ, ಬಂದರ್ಗಹ ಮೇ ನಾರಿಯಲ್ ಕಾ ದಾಮ್ ಕ್ಯಾ ಥಾ? ಬಂದರ್ಗಹ ಮೇ ನಾರಿಯಲ್ ಕಾ ದಾಮ್ ಪಚಾಸ್ ಪೈಸಾ ಥಾ. ಹದಿನಾಲ್ಕನೇ ಪ್ರಶ್ನೆ, लोगों के पास किसके लिए समय नहीं है? लोगों के पास लंबे लंबे नाम पुकारने के लिए समय नहीं है। ಹದಿನೈದನೇ ಪ್ರಶ್ನೆ, ಕವಿ के अनुसार हमें कब तक विराम नहीं है? कवि के अनुसार मंजिल को पाने तक विराम नहीं करना चाहिए। ಹದಿನಾರನೆಯ ಪ್ರಶ್ನೆ, ಸೃಜನ್ ಲೋಗ್ ಸಂಪತ್ತಿತ್ ಕಾ ಸಂಗ್ರಹ ಕ್ಯೂ ಕರ್ತೆ ಹೈ? ಯಾಕೆ ಅವರು ಅದನ್ನು ಸಂಗ್ರಹ ಮಾಡ್ತಾರೆ ಅಂದರೆ, ಸೃಜನ್ ಲೋಗ್ ಸಂಪತ್ತಿ ಕಾ ಸಂಗ್ರಹ ದೂಸರೆ ಕೆ ಹಿತ್ ಕೆ ಲಿಯೆ ಕರ್ತೆ ಹೈ. ಸೊ ಹಾಗಾಗಿ ಇದಿಷ್ಟು ನಾಲ್ಕು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಫೋರ್ತ್ ಮೇನ್, ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ದೋ ತೀನ್ ವಾಕ್ಯ ಮೇ ಲಿಖಿಯೇ. ಇಲ್ಲಿ ಎಂಟು ಪ್ರಶ್ನೆಗಳು ಇರ್ತವೆ ಮಕ್ಕಳ. ನೆಕ್ಸ್ಟ್ ಕ್ವಶನ್, ಬಾಯಿ ಕೋ ಬಹನ್ ಕೈಸೆ ವಿದಾ ಕರ್ತಿ ಹೈ? ಯಾವ ರೀತಿ ವಿದಾಯವನ್ನ ಮಾಡ್ತಾಳೆ? ಬಾಹಿ ಕೋ ಬಹನ್ನೆ कहानियाँ की राजकुमारी की तरह विदा करती है, थाली में जलाकर लाती है और माथे पर तिलक लगाकर चावल बिखेरती है, आरती करके बाई को विदा करती है। नेक्स्ट ಹದಿನೆಂಟನೇ ಪ್ರಶ್ನೆ, ಬಾಬು ಬಾಯಿ ಮೇ ಕಿನ್ ಕಿನ್ ಸೆ ಮದದ್ ಮಾಂಗಿ? बाबू बाई कुल तीन लोगों के मदद मांगते हैं। उसने सबसे पहले माली से, उसके बाद ऊंट वाले से और अंत में घोड़े वाले से मदद मांगी। ಹತ್ತೊಂಬತ್ತನೇ ಪ್ರಶ್ನೆ, ನವೀಕರಣೀಯ ಯೋಗ್ಯ ಊರ್ಜ और पर प्रकाश डालिए। नवीकरणीय योग्य ऊर्जा का उत्पादन प्रमुखता जल, वायु तथा और सूर्य ऊर्जा है। इनमें जल ऊर्जा और सूर्य ऊर्जा करते हैं। ये सब नवीकरणीय योग्य ऊर्जा है। ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಚನ್ನಮ್ಮ ಕಿ ಮಾತಾ ಪಿತಾ ಕೌನ್ थे? चन्नम्मा के पिता दुलुपा देसाई है, माता का नाम पद्मावती है। ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ದುರ್ಘಟನೆ ಸೆ ಬಚನ್ ಬಚನೆ ಕೆ ದೋ ಉಪಾಯ ಲಿಖಿಯೇ. ಸೊ ದುರ್ಘಟನೆಯಿಂದ ಬಚಾವಾಗ್ಲಿಕ್ಕೆ ಎರಡು ಉಪಾಯಗಳನ್ನ ಕೇಳಿದ್ದಾರೆ. ದುರ್ಘಟನೆ ಸೆ ಬಚಾನೆ ಕೆ ಲಿಯೆ ಸಾವಧಾನ್ ಜರೂರಿ ಹೈ, ಜೈಸೆ ಸವಾರಿ ಕೋ ಸೀಮಿತ್ ಗತಿ ಮೇ ರಖನಾ, सड़क पर लगे संकेत को पालना करना, संचार के नियम का पालन करना हमें दुर्घटना से बचन के उपाय ही है। ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಆಜ್ ಮೇರೆ ಸಾಮ್ನೆ ಹೈ ರಾಸ್ತ್ ಇತನಾ ಬಡಾ ಪದ್ಯ ಕಿ ಆಶಯ ಕ್ಯಾ ಹೈ? ಸೊ ಈ ಒಂದು ಪದ್ಯದ ಆಶಯ ಏನಾಗಿದೆ? ಸೊ ಮನುಷ್ಯ ಅಪನೆ ಆಪ್ ಪರ್ विश्वास करे, हम में निहित क्षमता हो को पहचान कर अग्रसर होने की बात को कवि कहा रहे हैं। इसमें आलस्य का छोड़ने की बात भी कही गई है। ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಕಲ್ಪನಾ ಕೆ ಬಚ್ಪನ್ ಕಿ ಆಕಾಂಕ್ಷೆ ಕ್ಯಾ ಥಿ? ಸೊ ಇಲ್ಲಿ ಎರಡು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ ಮಕ್ಕಳ. ಇಪ್ಪತ್ತ್ಮೂರನೇ ಪ್ರಶ್ನೆ ಮತ್ತು ಇಪ್ಪತ್ನಾಲ್ಕರಲ್ಲಿ ಆಪ್ಷನ್ ಇರುತ್ತೆ, ಅದರ ಒಂದನ್ನು ಸೆಲೆಕ್ಟ್ ಮಾಡಿ ಬರಿಬೇಕು. ಕಲ್ಪನಾ ಕೆ ಬಚ್ಪನ್ ಕಿ ಆಕಾಂಕ್ಷೆ ಕ್ಯಾ ಥಿ? ಸೊ ಅವರ ಆಕಾಂಕ್ಷೆ ಏನಾಗಿತ್ತು ಅಂದರೆ, ಆಕಾಶ ಮೇ ಚಾಂದ್ ಸಿತಾರೋ ಕೋ ಚೂನಾ ಇಸ್ಲಿಯೇ ಉನ್ ಉನ್ಹೋನೆ ಅಪ್ನಿ ಪಢಾಯಿ ಬಿ is ಆಕಾಂಕ್ಷೆ ಕೆ ಅನುಸಾರ್ ಹಿ ಕಿ. ನೆಕ್ಸ್ಟ್ ಹದಿನಾ ಇಪ್ಪತ್ನಾಲ್ಕನೇ ಪ್ರಶ್ನೆ, ಸಬ್ ಪ್ರತಿಭಾಗಿಯೋं को विजयी क्यों घोषित किया गया अथवा बुझते दीप को तन में मन में ಕವಿ ಕಿಸ್ ಪ್ರಕಾರ ಕೆ ಪ್ರಕಾಶ್ ಬರ್ತೆ ಕೋ ಕಹನೆ ಹೈ. ಸೊ ಎರಡೂ ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡು ಆನ್ಸರ್ ಬರೀರಿ. ನಾನು ಆನ್ಸರನ್ನು ಇಲ್ಲೇ ಕೊಟ್ಟಿದ್ದೀನಿ ಮಕ್ಕಳ. ನೆಕ್ಸ್ಟ್ ಫಿಫ್ತ್ ಮೇ ನಿಮ್ನಲಿಖಿತ ಪ್ರಶ್ನೋं के उत्तर चार चार चा तीन चार ವಾಕ್ಯ में लिखिए. ಇಲ್ಲಿ ಒಂಬತ್ತು ಪ್ರಶ್ನೆಗಳಿರ್ತವೆ. ರಾಮಕೃಷ್ಣ ಮಿಷನ್ ಕಿ ಸ್ಥಾಪನ್ ಕಾ ಉದ್ದೇಶ ಕ್ಯಾ ಹೈ? ಯಾಕೆ ಅದನ್ನು ಸ್ಥಾಪಿಸ್ತಾರೆ? ಸೊ ಯಾಕೆ ಅಂತ ಹೇಳಿದ್ರೆ ಸಮಾಜ ಸೇವಾ ಕರ್ನಾ, ಸಮರ್ಥ ಲೋಗ್ ಅಸಮರ್ಥ ಲೋಗೋ ಕಿ दास सुधारन की उद्देश्य से स्वामी विवेकानंद जी ने इसकी स्थापना की थी। ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ಮೌಸಿ ಕಿ ನಿಸ್ವಾರ್ಥ ಸೇವಾ ಕೆ ಬಾರೆ ಮೇ ಲಿಖಿಯೇ. ಸೊ ಆನ್ಸರ್ ಇಲ್ಲಿದೆ ಮಕ್ಕಳ, ನೀವು ಬರ್ಕೊಳ್ಳಿ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಶಿಲಾಂಗ್ ನಗರ್ ಕೆ ಬಾರೆ ಮೇ ಲಿಖಿಯೇ. ಸೊ ಅದಕ್ಕೂ ಸಹ ಸಂಪೂರ್ಣ ಆನ್ಸರ್ ಇಲ್ಲಿದೆ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಭೀಮ್ ನೆ ಬ್ರಾಹ್ಮಣ್ ಪರಿವಾರ ಕಾ ಕಷ್ಟ ಕೈಸೆ ದೂರ್ ಕಿಯಾ? ಅವನು ಭೀಮ ಆ ಬ್ರಾಹ್ಮಣ ಪರಿವಾರದ ಕಷ್ಟವನ್ನ ಯಾವ ರೀತಿ ಅದನ್ನ ಪರಿಹಾರವನ್ನ ದೂರವನ್ನ ಮಾಡಿದ? ಸೊ ಅದಕ್ಕೂ ಸಹ ಇಲ್ಲಿ ನಿಮಗೆ ಆನ್ಸರ್ ಅನ್ನ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸಡಕ್ ಕೋ ಸಾಫ್ ಸುತಾರ್ ಕರ್ನೆ ಕೆ ಲಿಯೆ ಹಮೇ ಕ್ಯಾ ಕರ್ನಾ ಚಾಹಿಯೆ? ನೆಕ್ಸ್ಟ್ ಪರ್ಯಾವರಣ ಕಾ ಮಹತ್ವ ಸಮಜಾಯಿಯೆ. ಸೊ ಮೂವತ್ತನೇ ಪ್ರಶ್ನೆ, ಪರ್ಯಾವರಣದ ಬಗ್ಗೆ ಆನ್ಸರನ್ನು ಬರಿಬೇಕಾಗುತ್ತೆ, ನಮ್ಮ ಪರಿಸರದ ಬಗ್ಗೆ ನೀಟಾಗಿ ಬರೀರಿ ಮಕ್ಕಳ. ನೆಕ್ಸ್ಟ್ ಮೆಹನತ್ ಕರ್ನೆ ವಾಲೆ ಮಿಲ್ಕರ್ ಕದಮ್ ಬಡ್ನೆ ಸೆ ಕ್ಯಾ ಹೋತಾ ಹೈ. ಸೊ ಇದಿಷ್ಟು ನಿಮಗೆ ಕ್ವಶನ್ ಆನ್ಸರ್ಸ್ ಬರುತ್ತೆ. ನೆಕ್ಸ್ಟ್ ನಿಮಗೆ ಭಾವಾರ್ಥ ಕೇಳ್ತಾರೆ. ನಿಮ್ನಲಿಖಿತ್ ದೋಹೆ ಕಾ ಭಾವಾರ್ಥ ಅಪನೆ ಶಬ್ದಕ್ಕೆ ಲಿಖೆ. ಸೊ ಮೂರು ಅಂಕಕ್ಕೆ ಈಸಿಯಾಗಿ ಬರಿಬೋದು. ಇಲ್ಲಿ ರಹೀಮ್ ಅವರ ದೋಹೆಯನ್ನು ಕೇಳಿದ್ದಾರೆ, ಎರಡು ಲೈನ್ ಕೊಟ್ಟಿದ್ದಾರೆ, ಅದು ನಿಮ್ಮ ವಾಕ್ಯಗಳಲ್ಲಿ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಮೇನಲ್ಲಿ ಮೂವತ್ತ್ಮೂರನೇ ಕ್ರಶ್ ಪ್ರಶ್ನೆ, ನಿಮ್ನಲಿಖಿತ್ ಗದ್ಯಾಂಶಕ್ಕೆ ಅನುವಾದ ಕನ್ನಡ ಭಾಷೆ ಮೇ ಲಿಖಿಯ. ಕನ್ನಡದಲ್ಲಿ ನೀವು ಅನುವಾದ ಮಾಡಬೇಕು. राज्य और राष्ट्र के स्तर पर खिलाड़ियों को पुरस्कार दिए जाते हैं, जैसे अर्जुन, एकलव्य, द्रोणाचार्य, ध्यानचंद, राजीव खेल रत्न आदि पुरस्कार से हाथ धनराशि भी दी जाती है. ಸೊ ಇಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಆಟಗಾರರಿಗೆ ಪುರಸ್ಕಾರಗಳನ್ನು ನೀಡಲಾಗ್ತದೆ. ಉದಾಹರಣೆಗೆ ಅರ್ಜುನ, ಏಕಲವ್ಯ, ದ್ರೋಣಾಚಾರ್ಯ, ಧ್ಯಾನ್ ಚಂದ್ರ, ರಾಜೀವ್ ಖೇಲ್ ರತ್ನ ಮುಂತಾದ ಈ ಪುರಸ್ಕಾರಗಳೊಂದಿಗೆ ನಗದು ಹಣವನ್ನು ಕೊಡಲಾಗ್ತದೆ. ಸೊ ಇದಿಷ್ಟು ಬರೆದ್ರೆ ನಿಮಗೆ ಮೂರು ಅಂಕ ಸಿಗುತ್ತೆ. ನೆಕ್ಸ್ಟ್ ನಾಲ್ಕು ಅಂಕದ ಪ್ರಶ್ನೆಗಳು ಬರ್ತವೆ ಮಕ್ಕಳ. ಫೋರ್ತ್ ಮೇನ್ ನಿಮ್ನಲಿಖಿತ್ ಪ್ರಶ್ನೆಗೆ ಉತ್ತರ ಪಾಂಚ್ ಛೇ ವಾಕ್ಯ ಮೇ ಲಿಖೆ. ವೆರಿ ಇಂಪಾರ್ಟೆಂಟ್. ಇದೇ ಪ್ರಶ್ನೆಯನ್ನೇ ನಿಮಗೆ ನನಗೆ ಎರಡು ಮಾಡೆಲ್ ಕ್ವಶನ್ ಪೇಪರನ್ನು ಡಿಸ್ಕಷನ್ ಮಾಡಿದ್ದೀನಿ ಮಕ್ಕಳ. ಆ ಎರಡು ಮಾಡೆಲ್ ಕ್ವಶನ್ ಪೇಪರಲ್ಲೂ ನಾಲ್ಕು ಅಂಕಕ್ಕೆ ಇದೇ ಪ್ರಶ್ನೆಯನ್ನು ಕೇಳಿದರೆ ಹೆಚ್ಚು ಗಮನ ಕೊಟ್ಟು ಅಭ್ಯಾಸ ಮಾಡಿ. ಖೇಲ್ ಕೆ ಪ್ರಕಾರ ಪರ್ ಪ್ರಕಾಶ್ ಡಾಲಿಯೇ ಅಥವಾ ಖೇಲ್ ಕೆ ಉಪಯೋಗಿತ್ ಕಿ ಬಾರೆ ಮೇ ಆಪ್ ಕ್ಯಾ ಜಾನ್ತೆ ಹೈ. ಸೊ ಆಟ ಆಡೋದ್ರಿಂದ ಏನು ಉಪಯೋಗ ಆಗುತ್ತೆ ಅದರ ಬಗ್ಗೆ ಬರೀಲಿಕ್ಕೆ ಕೇಳಿದರೆ ಇದಿಷ್ಟನ್ನು ಒಂದು ಲೈನು ಬಿಡದ ಹಾಗೆ ಕಲ್ತ್ಕೊಳ್ಳಿ, ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮ್ಮ ಶಾಲೆಯಲ್ಲೂ ನಿಮ್ಮ ಟೀಚರ್ಸ್ ಕೊಟ್ಟಿರ್ತಾರೆ, ಇದನ್ನೇ ನೀವು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಪದ್ಯನೂ ಸಹ ಇದೇ ಪದ್ಯವನ್ನು ಕೇಳಿದರೆ ಎರಡೂ ಕ್ವಶನ್ ಪೇಪರಲ್ಲೂ ಸಹ, ಹಾಗಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ನಿಮ್ನಲಿಖಿತ್ ಗದ್ಯಾಂಶ ಪಡ್ಕರ್ ಪ್ರಶ್ನೆಗೆ ಉತ್ತರ ಲಿಖಿಯೇ. ಸೊ ಅವ್ರು ಕೊಟ್ಟಿರುವಂಥ ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಗುತ್ತೆ. ಸೊ ನಾನಿಲ್ಲಿ ಗದ್ಯ ಭಾಗವನ್ನು ಕೊಟ್ಟಿಲ್ಲ, ಆ ನಾಲ್ಕು ಪ್ರಶ್ನೆಗಳ ಉತ್ತರಗಳನ್ನು ಪ್ರಶ್ನೆ ಸಮೇತ ನಿಮಗೆ ಕೊಟ್ಟಿದ್ದೀನಿ. ಸೊ ಯಾವ ರೀತಿ ಆನ್ಸರ್ ಮಾಡಬೇಕು ಅನ್ನೋ ಒಂದು ಐಡಿಯಾವನ್ನು ನೀವು ಗೊತ್ತು ಮಾಡಿಕೊಂಡು ಚೆನ್ನಾಗಿ ಎಕ್ಸಾಮ್ಗೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ತದನಂತರ ನಿಮಗೆ ಒಂದು ನಿಬಂಧನೆಯನ್ನು ನಿಬಂಧನ ಕೊಟ್ಟಿರ್ತಾರೆ ಮತ್ತು ಒಂದು ಪತ್ರಲೇಖವನ್ನು ಕೊಟ್ಟಿರ್ತಾರೆ. ಎರಡನ್ನೂ ಚೆನ್ನಾಗಿ ನೀವು ಅಭ್ಯಾಸ ಮಾಡಿಕೊಂಡು ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.